ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ರಾಜ್ಯದ ಪ್ರಮುಖ ಹಣ್ಣಿನ ಬೆಳೆಗಳಲ್ಲಿ ಒಂದು ದಾಳಿಂಬೆ. ಉಷ್ಣವಲಯದ ಈ ಹಣ್ಣಿನ ಬೆಳೆ ಉತ್ತರ ಕರ್ನಾಟಕದ ಹೆಮ್ಮೆಯ ಫಸಲಾಗಿದೆ. ಇತರ ಹಣ್ಣಿನ ಬೆಳೆಗಳಂತೆ ದಾಳಿಂಬೆಗೂ ಅನೇಕ ರೋಗಗಳು ಕಾಡುತ್ತವೆ. ಅವುಗಳಲ್ಲಿ ಒಂದು ದುಂಡಾಣು ಅಂಗಮಾರಿ ರೋಗ.
ದಾಳಿಂಬೆ ಮುಖ್ಯವಾಗಿ ಉಷ್ಣವಲಯದ ಪ್ರದೇಶಗಳಲ್ಲಿ ಬೆಳೆಯೋದ್ರಿಂದ ಅದರ ಆದಾಯ ಮತ್ತು ಅದರ ಈಲ್ಡ್ ಇಲ್ಲಿ ತುಂಬ ಗಣನೀಯವಾಗಿ ನಾವು ಹೆಚ್ಚಿಗೆ ಮಾಡಿಕೊಂಡು ರೈತರಿಗೆ ಒಂದು ವರದಾನವಾದ ಬೆಳೆ ಅಂತ ನಾವು ಹೇಳ್ಬೋದು. ದಾಳಿಂಬೆ ಎಷ್ಟು ಪ್ರಮುಖ ಬೆಳೆ, ಎಷ್ಟು ಇಂಪಾರ್ಟೆಂಟ್ ಕ್ಯಾಶ್ ಕ್ರಾಪ್ ಅನ್ನುವ ಜೊತೆಯಲ್ಲಿಯೇ ಅದರಲ್ಲಿರುವಂಥ ರೋಗಗಳು, ಒಂದು ಮೊದಲಿಗೆ ದುಂಡಾಣು ಅಂಗಮಾರಿ ರೋಗ ಮತ್ತು ಇನ್ನೊಂದು ಸೊರಗು ರೋಗ, ಅದು ಶಿಲೀಂಧ್ರದಿಂದ ಬರುವ ಸೊರಗು ರೋಗ ಅಷ್ಟೇ ಪ್ರಾಮುಖ್ಯತೆಯನ್ನು ಈ ನಮ್ಮ ಬೆಳೆಗಾರ ರೈತರ ಮಧ್ಯದಲ್ಲಿ ಸಮಸ್ಯೆಯನ್ನು ಉಂಟು ಮಾಡುವೆ.
ಸೂಕ್ತ ರೋಗರಹಿತ ಸಸಿಯ ಆಯ್ಕೆ ಮತ್ತು ಸಮರ್ಪಕ ಪೋಷಕಾಂಶಗಳನ್ನು ನೀಡಿ ಸೂಕ್ತ ಔಷಧೋಪಚಾರದ ಮೂಲಕ ಈ ರೋಗವನ್ನು ನಿಯಂತ್ರಿಸಬಹುದು.
ದುಂಡಾಣು ಅಂಗಮಾರಿ ರೋಗ ದಾಳಿಂಬೆ ಬೆಳೆಯ ಯಾವ ಹಂತದಲ್ಲಾದರೂ ಕೂಡ ಬರ್ಬೋದು. ಅಂದರೆ starting from the planting itself ಇಂದ ಅದು ಯಾವ ಸ್ಟೇಜ್ನಲ್ಲಾದರೂ ಯಾವ ಹಂತದಲ್ಲಾದರೂ ಕೂಡ ಬರ್ಬೋದು. ದುಂಡಾಣು ಅಂಗಮಾರಿ ರೋಗದ ನಿರ್ವಹಣಾ ಕ್ರಮಗಳನ್ನು ನಾವು ಒಂದು 5ರಿಂದ 6 ಮುಖ್ಯ ವಿಭಾಗಗಳನ್ನಾಗಿ ನಾವು ತಗೋಬೋದು. ಮೊದಲಿಗೆ ನಾವು ಅದರ ನಿರ್ವಹಣೆಗೆ ಸೂಕ್ತವಾದ ಅಂದರೆ ರೋಗರಹಿತವಾದ ಸಸಿಗಳನ್ನು ನಾವು ಆಯ್ಕೆ ಮಾಡಬೇಕು. ಆ ಸಸಿಗಳು ಅಂದರೆ ಆಯಾಯ ಪ್ರದೇಶಗಳಿಗೆ ಹೊಂದಿಕೊಳ್ಳುವಂಥ ತಳಿಗಳನ್ನು ಆಯ್ದುಕೊಂಡು ಅದು ರೋಗರಹಿತವಾಗಿರುವಂತೆ ನಾವು ನೋಡ್ಕೋಬೇಕು. ನಂತರ ಕ್ಲೀನ್ ಕಲ್ಟಿವೇಷನ್ ಅಂದರೆ ಸ್ವಚ್ಛ ಕೃಷಿ ಅಂದರೆ ಮತ್ತು ಸ್ಯಾನಿಟೇಷನ್.
ದಾಳಿಂಬೆಗೆ ದುಂಡಾಣು ಅಂಗಮಾರಿ ರೋಗ ಯಾವುದೇ ಹಂತದಲ್ಲಿ ಕಾಣಿಸಿಕೊಳ್ಳಬಹುದು. ಚಾಟನಿ ಪೂರ್ವ ಮತ್ತು ಚಾಟನಿ ನಂತರ ಸೂಕ್ತ ಸಂರಕ್ಷಣಾ ಕ್ರಮ ಕೈಗೊಂಡಲ್ಲಿ ರೋಗ ನಿರ್ವಹಣೆ ಸಾಧ್ಯ. ಚಾಟನಿ ಪೂರ್ವದಲ್ಲಿ ಅಂಗಮಾರಿ ರೋಗ ಕಂಡುಬಂದಲ್ಲಿ ಅದನ್ನು ಕತ್ತರಿಸಿ ತೆಗೆದು ಸೂಕ್ತ ಔಷಧೋಪಚಾರ ಮಾಡಬೇಕು.
ಚಾಟನಿಯ ಸಮಯದಲ್ಲಿ, ಚಾಟನಿಯ ಪೂರ್ವ ಮತ್ತು ಚಾಟನಿಯ ನಂತರ ಅದು ಸರಿಸುಮಾರು 2 ವರ್ಷಗಳ ನಂತರ ಅದು ಶುರುವಾಗುತ್ತೆ. ನಾವು ಅಲ್ಲಿ ಪ್ರಮುಖವಾದ ಸಂರಕ್ಷಣಾ ಕಾರ್ಯಕ್ರಮಗಳನ್ನು ನಾವೇನಾದರೂ ಹಮ್ಮಿಕೊಂಡರೆ ನಾವು ಈ ಅಂಗಮಾರಿ ರೋಗವನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ. ಮೊದಲಿಗೆ ಚಾಟಣಿ ಪೂರ್ವದಲ್ಲಿ ಒಂದು ರೋಗ ಯಾವುದಾದರೂ ಚಿಹ್ನೆಗಳಿದ್ದಲ್ಲಿ ಅದನ್ನು ನಾವು ಕಟ್ ಮಾಡಿ ತೆಗಿಬೇಕಾಗತ್ತೆ. ನಂತರ ಕಟ್ ಮಾಡಿ ತೆಗೆದ ನಂತರ 1% ಬೋರ್ಡೋ ಮಿಶ್ರಣವನ್ನು 1 ಅಥವಾ 2 ಸಲ ಒಂದು ವಾರದ ಇಂಟರ್ವಲ್ನಲ್ಲಿ ಅವಧಿಯಲ್ಲಿ ನಾವು 2 ಸಲ ನಾವು ಅದನ್ನು ಸ್ಪ್ರೇ ಮಾಡಿ ನಂತರ ಚಾಟಣಿಯನ್ನು ಶುರು ಮಾಡಬೇಕು. ಚಾಟಣಿಯನ್ನು ಮಾಡಬೇಕಾದ್ರೆ ಸೋಡಿಯಂ ಹೈಪೋಕ್ಲೋರೈಟ್ 4% ಒಂದು ನಿಮಿಷದಲ್ಲಿ ಅದ್ದಿ ನಾವು ಬಳಸುವ ಕತ್ತರಿಗಳನ್ನು ಅದ್ದಿ ನಾವು ಚಾಟಣಿ ಮಾಡೋದರಿಂದ ರೋಗದ ಜೀವ ರೋಗಾಣು ದುಂಡಾಣು ನಿಜವಾದ ರೋಗ ತರುವ ಅಂಶಗಳನ್ನು ನಾವು ಹತೋಟಿಲಿಡ್ಬೋದು.
ಚಾಟನಿ ಸಮಯದಲ್ಲಿ ರೋಗಯುಕ್ತ ಎಲೆಗಳಿದ್ದಲ್ಲಿ ಅದನ್ನು ಕಿತ್ತು ಸ್ವಚ್ಛಗೊಳಿಸಿ ಬ್ಲೀಚಿಂಗ್ ಪೌಡರ್ ಹಾಕಿ ಶುದ್ಧೀಕರಿಸಬೇಕು.
ನಂತರ ಮುಖ್ಯವಾದದ್ದು ಏನು ಅಂದರೆ, ರೋಗ ಇರುವಂಥ ಎಲೆಗಳೇನಾದರೂ ಅಲ್ಲಿ ಇದ್ದಲ್ಲಿ ಅದನ್ನು ನಾವು ಸ್ವಚ್ಛ ಮಾಡಬೇಕಾಗತ್ತೆ. ಸ್ವಚ್ಛ ಮಾಡಿದಾದ ಮೇಲೆ ಒಂದು ಬ್ಲೀಚಿಂಗ್ ಪೌಡ್ರನ್ನ ಸರಿಸುಮಾರು ಎಕರೆಗೆ 20-25 kg bleaching ಪೌಡ್ರನ್ನ ನಾವು ಬಳಸಿ ಆ ಪ್ರದೇಶವನ್ನು ಕ್ಲೀನ್ ಮಾಡಬೇಕಾಗುತ್ತೆ, ಅಂದರೆ ನಾವು ಸ್ವಚ್ಛ ಮಾಡಬೇಕಾಗತ್ತೆ.
ಚಾಟನಿ ನಂತರ ಬೋಡೋ ಮಿಶ್ರಣ ಬಳಕೆ ಸೂಕ್ತ.
ಚಾಟಣಿಯ ನಂತರ ಅದರ ಇಮಿಡಿಯೇಟ್ ಆಗಿ ನಾವೇನು ಮಾಡಬೇಕು ಅಂದರೆ ಮತ್ತೊಂದು ಬೋರ್ಡೋ ಮಿಶ್ರಣ 1% ಬೋರ್ಡೋ ಮಿಶ್ರಣ ಆಗ್ಬೋದು ಅಥವಾ ಬ್ಲೈಟ್ಯಾಕ್ಸ್ ಆದರೆ 0.2% ಯೂಸ್ ಮಾಡಿ ಮಾಡ್ತೀವಿ. ಬೋರ್ಡೋ ಮಿಶ್ರಣವಾದರೆ ನಾವು 1% ಮಾಡಿ ಮಾಡ್ತೀವಿ. ಅದನ್ನು ಒಂದು ವಾರದ ಅವಧಿಯಲ್ಲಿ 2 ಸಲ ನಾವು ಬಳಸಬೇಕಾಗತ್ತೆ. ಸೊ ಇದು ಬಹುಮುಖ್ಯವಾದ the practice. ರೋಗವನ್ನು ಸರಿಸುಮಾರು 70% ನಾವು ಈ ಚಾಟಣಿಯ ಸಮಯದಲ್ಲೇ ಕಡಿಮೆ ಮಾಡ್ಬೋದು. ಎಲೆಗಳು ಉದುರಿದ ನಂತರ ಬೋರ್ಡೋ ಪೇಸ್ಟನ್ನು ಮಾಡಿ ಕಾಂಡಗಳಿಗೆ ನಾವು ಹಚ್ಚಬೇಕು. ಸೊ ಅದು ಹಚ್ಚೋದ್ರಿಂದ ಯಾವುದಾದರೂ ಕೀಟಗಳ ಮುಖಾಂತರ ರೋಗಾಣು ಹೋಗುವ ಸಾಧ್ಯತೆಗಳನ್ನು ನಾವು ತಪ್ಪಿಸ್ಬೋದು.
ನಂತರ ಮತ್ತೆ ಚಿಗುರುವ ಸಮಯದಲ್ಲಿ ದಾಳಿಂಬೆಗೆ ಸೂಕ್ತ ಪೋಷಕಾಂಶಗಳನ್ನು ನೀಡುವುದರಿಂದ ರೋಗ ನಿರೋಧಕ ಶಕ್ತಿ ವೃದ್ಧಿಸಬಹುದಾಗಿದೆ.
ಚಾಟಣಿ ಮಾಡಿದ ಮೇಲೆ ಮತ್ತೆ ಚಿಗುರು ಶುರು ಆಗುತ್ತೆ. ಚಿಗುರುವ ಸಮಯದಲ್ಲಿ ಸೊ ನಾವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನು ಸೂಕ್ತವಾಗಿ ಮಾಡಿದ್ರೆ ಸೊ ಗಿಡಗಳ ಆರೋಗ್ಯವನ್ನು, ಗಿಡಗಳ ಸ್ಟ್ರೆಂತನ್ನು ನಾವು ಹೆಚ್ಚಿಸ್ಬೋದು. ಆ ಸ್ಟ್ರೆಂತನ್ನು ಹೆಚ್ಚಿಸೋದ್ರಿಂದ ನಾವು ರೋಗ ನಿರೋಧಕತೆಯನ್ನು ನಾವು ಅದರಲ್ಲಿ ತುಂಬೋದು. ಪೋಷಕಾಂಶಗಳ ನಿರ್ವಹಣೆಯಲ್ಲಿ ನೀರಿನ ವ್ಯತ್ಯಾಸಗಳು ತುಂಬ ಆಗದೇ ಇರೋ ಥರ ನಾವು ನೋಡ್ಕೋಬೇಕು. ಜೊತೆಗೆ ಜೈವಿಕ ರೋಗ ನಿಯಂತ್ರಣ ಜೀವಾಣುಗಳ ಮೂಲಕ ಅದರ ರೋಗ ನಿರೋಧಕತೆಯನ್ನು ನಾವು ಹೆಚ್ಚಿಸಬೇಕಾಗುತ್ತೆ. ಸೊ ಹೀಗೆ ಮಾಡೋದ್ರಿಂದ ನಾವು ಅದಕ್ಕೆ ಟಾಲರೆನ್ಸ್ ಅಂದರೆ ರೋಗ ನಿರೋಧಕತೆಯನ್ನು ಹೆಚ್ಚಿಸೋ ಮುಖಾಂತರ ನಾವು ಮುಂಬರುವ ರೋಗದ ತೀವ್ರತೆಯನ್ನು ನಾವು ಕಡಿಮೆ ಮಾಡ್ಬೋದು. ಸಲ್ಫೇಟ್ ಆಫ್ ಪೊಟ್ಯಾಶ್ ತುಂಬ ಈ ಮುಖ್ಯವಾದ ಪೋಷಕಾಂಶ. ಸಲ್ಫೇಟ್ ಆಫ್ ಪೊಟ್ಯಾಶ್ ಆಗ್ಬೋದು, ಪೊಟ್ಯಾಷಿಯಂ ಬೇಸ್ಡ್ ಫರ್ಟಿಲೈಸರ್ಸ್ಗಳನ್ನ ಅಪ್ಲೈ ಮಾಡೋದ್ರಿಂದ ಸೊ ಫ್ಲವರಿಂಗ್ ಎನ್ಹಾನ್ಸ್ಮೆಂಟ್ ಮಾಡೋದ್ರ ಜೊತೆಗೆ ಅದಕ್ಕೆ ರೆಸಿಸ್ಟೆನ್ಸ್ ಕೂಡ ನಾವು ತಗೋಬೋದು. ಸೊ ಅದು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ತುಂಬ ಮುಖ್ಯವಾದದ್ದು. ದಾಳಿಂಬೆ ಬೆಳೆಗಾರರ ಮೂರು ಸೀಸನ್ಗಳನ್ನ ನಾವು ಮಾಡ್ಕೋತೀವಿ, ಹಸ್ತಬಹಾರ್, ಮೃಗಬಹಾರ್ ಆ್ಯಂಡ್ ಅಂಬೆ ಬಹಾರ್ ಅಂತ. ಸೊ ರೋಗದ ತೀವ್ರತೆ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಹಸ್ತಬಹಾರ್ ಅಂದರೆ ಜೂನ್ ಜುಲೈ ತಿಂಗಳಲ್ಲಿ ನಾವು ಫ್ಲವರಿಂಗ್ ಬರೋ ಅಂದರೆ ನಾವು ಚಾಟಣಿನ ಮಾಡಬೇಕಾಗತ್ತೆ. ಸೊ ಅದು ಫ್ಲವರಿಂಗ್ ಯಾವಾಗ ಬರುತ್ತೆ ಅಂದರೆ ಹೂ ಬಿಡೋದು ಅಕ್ಟೋಬರ್ ನವಂಬರ್ ತಿಂಗಳಲ್ಲಿ ಬರೋದ್ರಿಂದ ಸೊ ರೋಗದ ತೀವ್ರತೆನ ನಾವು ಕಡಿಮೆ ಮಾಡ್ಬೋದು. ಯಾಕೆಂದರೆ ಉಷ್ಣಾಂಶ ಕಡಿಮೆ ಇರುತ್ತೆ, ಮಳೆಗಾಲ ಕಡಿಮೆ ಆಗೋದ್ರಿಂದ ಸೊ ನಾವು ಆ ರೋಗದ ತೀವ್ರತೆಯನ್ನು ಕಡಿಮೆ ಮಾಡ್ಬೋದು. ಯಾಕೆ ಅಂದರೆ ರೋಗದ ತೀವ್ರತೆ, ರೋಗದ ಹರಡುವಿಕೆ ಮುಖ್ಯವಾಗಿ ವಿಂಡ್ ಸ್ಪ್ಲಾಶಸ್, ರೈನ್ಸ್ಗಳಿಂದ, ಅಂದರೆ ನೀರು ಬೀಳುವ, ಅಂದರೆ ಚದುರಿ ಹೋಗುವುದ, ಗಾಳಿಯ ಮೂಲಕ ಚದುರಿ ಹೋಗುವಂಥದ್ದು ಸಾಧ್ಯತೆ ಇರೋದ್ರಿಂದ ನಾವು ಈ ಕಾಲದಲ್ಲಿ ಹೂ ಬಿಡುವಂತೆ ನಾವು ನೋಡಿಕೊಂಡ್ರೆ, ಅಕ್ಟೋಬರ್ ನವಂಬರ್ ಕಾಲದಲ್ಲಿ ಹೂ ಬಿಡುವಂತೆ ನಾವು ನೋಡಿಕೊಂಡ್ರೆ ಸೊ ಈ ರೋಗದ ತೀವ್ರತೆಯನ್ನು ನಾವು ಪರಿಣಾಮಕಾರಿಯಾಗಿ ತಡೆಗಟ್ಟಬಹುದು. ಅದರಿಂದ ಎಲ್ಲೆಲ್ಲಿ ಸಾಧ್ಯವ, ರೋಗದ ತೀವ್ರತೆ ಜಾಸ್ತಿ ಇರುವಂಥ ಪ್ರದೇಶಗಳಲ್ಲಿ ನಾವು ಅಕ್ಟೋಬರ್ ನವಂಬರ್ ತಿಂಗಳಿನಲ್ಲಿ, ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ ತಿಂಗಳಲ್ಲಿ ಹೂ ಬಿಡುವಂತೆ ನಾವು ನೋಡ್ಕೋಬೇಕಾದದ್ದು ಒಂದು ಮುಖ್ಯವಾದ ಘಟ್ಟ, ಅಂದರೆ ರೋಗ ನಿರ್ವಹಣೆಯಲ್ಲಿ.
ದುಂಡಾಣು ಅಂಗಮಾರಿ ರೋಗವನ್ನು ಎಲೆಗಳು, ಕಾಂಡ ಮತ್ತು ಹಣ್ಣುಗಳ ಮೇಲೆ ಕಾಣುವ ಚಿಹ್ನೆಗಳಿಂದ ಗುರುತಿಸಬಹುದು. ಎಲೆಗಳ ಮೇಲೆ ಹಳದಿ ವೃತ್ತದಲ್ಲಿ ಕಾಣುವ ಕಪ್ಪು ಚುಕ್ಕೆ ಕ್ರಮೇಣ ಹರಡಿ ಎಲೆ ಉದುರುವುದು, ರೆಂಬೆ ಬಾಡುವುದು ಮತ್ತು ರೆಂಬೆ ಬಿರಿಯುವುದು ಕಂಡುಬರುತ್ತದೆ.
ದುಂಡಾಣು ಅಂಗಮಾರಿ ರೋಗ ಮೂರು ಅಂದರೆ ಎಲೆಗಳ ಮೇಲೆ, ಕಾಂಡದ ಮೇಲೆ ಮತ್ತು ಹಣ್ಣುಗಳ ಮೇಲೆ ನಾವು ಸ್ಪಷ್ಟವಾಗಿ ಚಿಹ್ನೆಗಳನ್ನು ಗುರುತಿಸ್ಬೋದು. ಎಲೆಗಳ ಮೇಲೆ ಹೇಗೆ ಇರುತ್ತೆ ಅಂದರೆ, ಮೊದಲಿಗೆ ಸೊ ನಾವು ವಾಟರ್ ಸೋಕ್ಡ್ ಲೀಷನ್ಸ್ ಅಂತ ಹೇಳ್ತೀವಿ. ಸೊ ಒಂದು ಸ್ಪಾಟ್ ಕಂಡು ಬರುತ್ತೆ, ಮತ್ತು ಆ ಸ್ಪಾಟ್ ಏನಾಗುತ್ತೆ ಅಂದರೆ, ಆ ಚಿಹ್ನೆ ಏನಾಗುತ್ತೆ ಅಂದರೆ ಹಳದಿ ವೃತ್ತದಲ್ಲಿ, ಹಳದಿ ಆಕಾರದ ವೃತ್ತದೊಳಗೆ ಒಂದು ಕಪ್ಪು ಅಥವಾ ನಾವು ಕಂದು ಬಣ್ಣದ ಚುಕ್ಕೆ ಕಂಡುಬರುತ್ತೆ. ಅದು ತದನಂತರ ಅದು ವಿಸ್ತಾರವಾಗ್ತಾ ಹೋಗಿ ಸೊ ಎಲೆಗಳು ಉದುರ್ಲಿಕ್ಕೆ ಶುರುವಾಗುತ್ತೆ. ಇದು ಮೊಟ್ಟ ಮೊದಲಿಗೆ ಕಾಣಬರುವ ಚಿಹ್ನೆಗಳು ಯಾವುದೇ ಒಂದು ದುಂಡಾಣು ಅಂಗಮಾರಿ ರೋಗದಲ್ಲಿ. ಅದು ತದನಂತರ ಇಡೀ ಕಾಂಡಕ್ಕೆ ಅದು ಹರಡಿ ಸೊ ಇಡೀ ಮುಖ್ಯವಾದ ಅಂದರೆ ಒಂದು ರೆಂಬೆ ಒಂದು ಹಳದಿ ಬಣ್ಣಕ್ಕೆ ತಿರುಗಿ ಅದು ಬಾಡಲಿಕ್ಕೆ, ಸೊರಗಲಿಕ್ಕೆ ಶುರುವಾಗುತ್ತೆ. ಸೊ ಇದು ಮತ್ತೆ ತೀವ್ರತೆ ಜಾಸ್ತಿ ಆದ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಆ ಕಾಂಡವೂ ಕೂಡ, ಆ ಕಾಂಡ ನಾವು ಬಿರುಕು ಬಿಡೋ ಸಾಧ್ಯತೆಗಳು ಕೂಡ ಇರ್ತದೆ. ಆ ಬಿರುಕು ಬಿಡುವ ಚಿಹ್ನೆಗಳನ್ನು ನಾವು ಟ್ವಿಗ್ ಬ್ಲೈಟ್ ಅಂತ ಕರಿತೀವಿ ನಾವು. ಸೊ ಅದು ಕೂಡ ಒಂದು ಚಿಹ್ನೆ. ಎಲ್ಲಿ ಯಾವುದೋ ಒಂದು ರೆಂಬೆಯ ಮಧ್ಯದಲ್ಲಿ ಒಡಕು ಕಂಡು ಬರುತ್ತೆ, ಬಿರುಕು ಕಂಡು ಬರುತ್ತೆ. ಸೊ ಆ ಬಿರುಕು ಕೂಡ, ಆ ಬಿರುಕಿನ ಮಧ್ಯದಲ್ಲಿ ನಾವು ಒಂದು ಕ್ಯಾಂಕ್ರಸ್ ಗ್ರೋತ್ ಅಲ್ಲಿ ನಮಗೆ ನಾವು ಕಾಣ್ಬೋದು. ಸೊ ಅದು ಎರಡನೇ ಮುಖ್ಯವಾದ ಚಿಹ್ನೆ.
ಹಾಗೆಯೇ ಹಣ್ಣುಗಳ ಮೇಲೆ ತೈಲದಂತಹ ಚಿಹ್ನೆಗಳು ಎಲ್ ಅಥವಾ ವಾಯ್ ಆಕಾರದಲ್ಲಿ ಕಂಡುಬರುತ್ತವೆ.
ಮೂರನೇ ಮುಖ್ಯವಾದ ಚಿಹ್ನೆ ಅಂದರೆ ಹಣ್ಣುಗಳ ಮೇಲೆ, ಹಣ್ಣುಗಳು ಶುರುವಾದ ಮೇಲೆ ಏನಾಗುತ್ತೆ ಅಂದರೆ ಆಯಿಲಿ ಸ್ಪಾಟ್ಸ್ ಅಂತ ನಾವು ಕರಿತೀವಿ, ಎಣ್ಣೆಯುಕ್ತ ಚಿಹ್ನೆಗಳಂತ ಸ್ಪಾಟ್ ನಾವು ಚಿಹ್ನೆಗಳು ಅಂತ ನಾವು ಕರಿತೀವಿ, ಅದು ಕಂಡುಬರುತ್ತೆ. ಆ ಚಿಹ್ನೆಗಳಲ್ಲಿ, ಎಣ್ಣೆಯುಕ್ತ ಚಿಹ್ನೆಗಳಲ್ಲಿ ಅದು ವಿಸ್ತಾರ ಆಗ್ತಾ ಹೋಗ್ತಾ ನಾವು ಅಂದರೆ ಒಂದು ಕಾನ್ಸ್ಪಿಕಿಯಸ್ ಅಂದರೆ ಎಲ್ ಅಥವಾ ವೈ ಶೇಪಲ್ಲಿ ನಾವು ಎಷ್ಟೋ ಸಲ ನಾವು ಕಾಣ್ತೀವಿ ಅದನ್ನ. ಸೊ ಅದು ಮುಖ್ಯವಾದ ಒಂದು ಚಿಹ್ನೆ. ಮತ್ತು ಆ ಎಣ್ಣೆಯುಕ್ತ ಚಿಹ್ನೆಗಳು ಒಡಿಲಿಕ್ಕೆ ಶುರು ಆಗುತ್ತೆ, ಸೊ ಓಪನ್ ಆಗಲಿಕ್ಕೆ ಶುರು ಆಗುತ್ತೆ. ಅದರ ಮಧ್ಯದಲ್ಲಿ ಒಂದು ಅಂಟು ದ್ರವವು ಕೂಡ ನಾವು ನೋಡ್ಬೋದು. ಅದ್ರ ಮೇಲೆ ಅಂಟು ದ್ರವವನ್ನು ನೋಡಿದಾಗ ಅದು ಮುಖ್ಯವಾದ ದುಂಡಾಣು ಅಂಗಮಾರಿ ರೋಗಾಣುವಿನ ಚಿಹ್ನೆ ಅಂತ ನಾವು ಗುರುತಿಸ್ಬೋದು. ಈ ಮೂರು ಚಿಹ್ನೆಗಳು ಮುಖ್ಯವಾದ ರೋಗದ ಚಿಹ್ನೆಗಳು.
ದುಂಡಾಣು ಅಂಗಮಾರಿ ರೋಗ ನಿಯಂತ್ರಣಕ್ಕೆ ತಜ್ಞರ ಸಲಹೆ ಮೇರೆಗೆ ಸೂಕ್ತ ಔಷಧೋಪಚಾರ ಮಾಡಬೇಕು. ಅದರ ಜೊತೆಗೆ ಶಿಫಾರಿತ ಪ್ರಮಾಣದಲ್ಲಿ ಬೋಡೋ ದ್ರಾವಣ ಸಿಂಪರಣೆ ಅವಶ್ಯ.
ಒಂದು ಚಾಟಣಿ ಮಾಡಿದ ನಂತರ ಹಣ್ಣುಗಳನ್ನು ಕೊಯ್ಲು ಮಾಡಲಿಕ್ಕೆ 4 ಅಥವಾ 5 ತಿಂಗಳ ಅಂತರ ಇರುತ್ತೆ. 5 ತಿಂಗಳ ಅಂತರದಲ್ಲಿ ಕನಿಷ್ಠ ವಾರಕ್ಕೆ ಒಂದು ಸಲ ಬೇರೆ ಅದಕ್ಕೆ ರಿಲೆವೆಂಟ್ ಬೇಕಾಗಿರುವ ಯುಕ್ತ ಔಷಧಗಳನ್ನು ನಾವು ಉಪಚಾರ ಮಾಡಬೇಕಾಗುತ್ತೆ. ಮೊದಲಿಗೆ ದುಂಡಾಣು ಅಂಗಮಾರಿ ರೋಗವನ್ನು ನಾವು ಕಡಿಮೆ ಮಾಡಲಿಕ್ಕೆ ಯಾವುದಾದರೂ ಆಂಟಿಬಯೋಟಿಕ್ಗಳನ್ನು ಉಪಯೋಗಿಸಬೇಕಾಗುತ್ತೆ. ಅದು ಮುಖ್ಯವಾಗಿ ನಾವು ಹೇಳಬೇಕಂದ್ರೆ ಸ್ಟೆಪ್ಟೋಸೈಕ್ಲಿನ್ ಆಗಿರ್ಬೋದು, ಅದನ್ನು 0.5% ನಾವು ಉಪಯೋಗಿಸ್ಬೇಕು. ಸೊ ಆಂಟಿಬಯೋಟಿಕ್ಗಳನ್ನು ಯೂಸ್ ಮಾಡಿದಾಗ ಸೊ ಬೇರೆ ಯಾವುದಾದ್ರೂ ನಾವು ಔಷಧಗಳನ್ನು ಮಿಕ್ಸ್ ಮಾಡೋದನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಬೇರೆ ಬೇರೆ ಕಾರಣಗಳಿಗಾಗಿ. ಇದಲ್ಲದೆ ಸೊ ಇದರ ಮಧ್ಯದಲ್ಲಿ ಒಂದು ಇಂಟರ್ವಲ್ಗಳಲ್ಲಿ ನಾವು ಮತ್ತೆ ಬೋರ್ಡೋ ದ್ರಾವಣವನ್ನು 1% ಬೋರ್ಡೋ ದ್ರಾವಣವನ್ನು ನಾವು ಸಿಂಪರಣೆ ಮಾಡಬೇಕಾಗುತ್ತೆ. ಅದು ಮತ್ತೆ 5 ರಿಂದ 6 ದಿನಗಳ ಅಂತರದಲ್ಲಿ. ಇದಲ್ಲದೆ ಇನ್ನೊಂದು ಮುಖ್ಯವಾಗಿ ಚಾಟಣಿ ಮಾಡಿದ ನಂತರ ಮುಖ್ಯವಾದ ಔಷಧಿ ಅಂದರೆ ಬ್ರೋಮೋಪಿನಾಲ್ ಎನ್ನುವ ಒಂದು ಔಷಧಿನ ಸಿಂಪರಣೆ ಮಾಡೋದ್ರಿಂದ ರೋಗವನ್ನು ಹತೋಟಿಲಿ ಇಡ್ಬೋದು, ಅದರ ನಿರೋಧಕತೆಯನ್ನು ಹೆಚ್ಚಿಸುವ ಮುಖಾಂತರ. ಅದು 0.5%ಗಳಲ್ಲಿ ನಾವು ಸ್ಪ್ರೇ ಮಾಡಬೇಕು. ಸೊ ಹಾಗೆ ನೈಟ್ರೇಟ್ ಯುಕ್ತ ಅಂಶಗಳನ್ನು ನಾವು ಮಾಡೋದ್ರಿಂದ ಸೊ ಒಂದು ರೋಗ ನಿರೋಧಕತೆಯನ್ನು ಜಾಸ್ತಿ ಮಾಡಿ, ಸೊ ಅದರ ಜೊತೆ ಜೊತೆಯಲ್ಲಿ ನಾವು ಆಂಟಿಬಯೋಟಿಕ್ಗಳನ್ನು ಬೋರ್ಡೋ ಮಿಶ್ರಣವನ್ನು ನಾವು ಸಿಂಪರಣೆ ಮಾಡೋದ್ರಿಂದ ರೋಗವನ್ನು ಹತೋಟಿಲಿ ಇಡ್ಬೋದು. ನಾವು ಚಾಟಣಿ ಮಾಡಿದ ಇಮ್ಮಿಡಿಯೇಟಾಗಿ ನಂತರನೇ ನಾವು ಬೋರ್ಡೋ ಮಿಶ್ರಣ ಸಿಂಪರಣೆ ಮಾಡ್ತೀವಿ. ಅದಾದ ಒಂದು ವಾರದಲ್ಲಿ ಸೊ ನಾವು ಬ್ರೋಮೋಪಿನಾಲ್ ಬ್ಯಾಕ್ಟೀರಿಯಾನಾಶಕ ಔಷಧಿನ ನಾವು ಸಿಂಪರಣೆ ಮಾಡ್ತೀವಿ. ಅದಾದ ಮೇಲೆ ಸ್ಟೆಪ್ಟೋಸೈಕ್ಲಿನ್, ಅದು 10 ದಿನಗಳ 7 ರಿಂದ 10 ದಿನಗಳ ಅಂತರದಲ್ಲಿ ನಾವು ಸ್ಟೆಪ್ಟೋಸೈಕ್ಲಿನ್ 0.5% ನಾವು ಮಾಡ್ತೀವಿ. ಜೊತೆಗೆ ಸಾಧ್ಯವಿದ್ದಲ್ಲಿ ನಾವು ಎಲ್ಲಿ ಬೋರ್ಡೋ ಮಿಶ್ರಣವನ್ನು ಸ್ಪ್ರೇ ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವು ಬ್ಲೈಟ್ಯಾಕ್ಸನ್ನು ಕೂಡ ನಾವು ಸ್ಪ್ರೇ ಮಾಡ್ಬೋದು. ಯಾಕೆ ಅದು ಕೂಡ ತಾಮ್ರ ಅಂಶವುಳ್ಳ ಒಂದು ಔಷಧಿ ಆಗೋದ್ರಿಂದ ಅದನ್ನು ನಾವು ಸ್ಪ್ರೇ ಮಾಡ್ಬೋದು. ಸೊ ಹೀಗೆ 7-10 ದಿನಗಳ ಅಂತರದಲ್ಲಿ ನಾವು ಬಳಸ್ಬೋದು.
ಇದರೊಂದಿಗೆ ಜೈವಿಕ ರೋಗ ನಿಯಂತ್ರಕ ಜೀವಾಣುಗಳನ್ನು ಬಳಸುವ ಮೂಲಕ ಹತೋಟಿ ಕ್ರಮ ಕೈಗೊಳ್ಳಬಹುದು.
ಇದರ ಜೊತೆ ಜೊತೆಯಲ್ಲಿ ನಾವು ಜೈವಿಕ ರೋಗ ನಿಯಂತ್ರಕ ಜೀವಾಣುಗಳನ್ನು ಬಳಸುವುದರ ಮೂಲಕ, ಉದಾಹರಣೆಗೆ ಸೂಡೋಮೋನಾಸ್ ಫ್ಲೋರಸೆನ್ಸ್, ಬ್ಯಾಸಿಲಸ್ ಆ ಥರದ ಅಥವಾ ಟ್ರೈಕೋಡರ್ಮಾ ಆರ್ಜಿಯಾನಮ್ ಆ ಥರದ ಜೀವಾಣುಗಳನ್ನು ಬಳಸುವುದರ ಮುಖಾಂತರನೂ ಕೂಡ ನಾವು ಜೈವಿಕ ರೋಗ ನಿಯಂತ್ರಣ ಜೀವಾಣುಗಳನ್ನು ಮುಖ್ಯವಾಗಿ ನಾವು ಟಾಕ್ ಫಾರ್ಮುಲೇಷನ್ಸ್, ಪೌಡರ್ ಫಾರ್ಮುಲೇಷನ್ಸಲ್ಲಿ ಕೊಡ್ತೀವಿ. ಅದನ್ನು ಸ್ಪ್ರೇ ಮಾಡಬೇಕು ನಾವು. ಸೊ ಅದು ನಮಗೆ 10ರಿಂದ 20 ಗ್ರಾಮ್ ಒಂದು ಗಿಡಗಳ ಮೇಲೆ ಬೀಳೋ ಹಾಗೆ ನಾವು ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಶಕ್ತಿನ ನಾವು ಜಾಸ್ತಿ ಮಾಡ್ಬೋದು. ಅಂದರೆ ಅದು ರೋಗವನ್ನು ಹತೋಟಿಲಿಡಲಿಕ್ಕೆ ನಮಗೆ ಸಹಾಯಕ ಆಗುತ್ತೆ. ಅದರಿಂದ
ಯಾವುದೇ ಔಷಧಿ ಸಿಂಪರಣೆ ತಂಪು ವಾತಾವರಣದಲ್ಲಿ ಮಾಡುವುದು ಹೆಚ್ಚು ಲಾಭದಾಯಕ ಎನ್ನುತ್ತಾರೆ ತಜ್ಞರು.
ಅತಿ ಮುಖ್ಯವಾಗಿ ನಾವು ಗಮನಿಸಬೇಕಾದ ಅಂಶ ಅಂದರೆ ತುಂಬ ಬಿಸಿಲಿನ ಸಮಯದಲ್ಲಿ ಅದನ್ನು ಅವಾಯ್ಡ್ ಮಾಡಬೇಕು. ಬಿಸಿಲಿನ ಅಂದರೆ ಕೂಲ್ ಅವರ್ಸಲ್ಲಿ ಅಥವಾ ಸಾಯಂಕಾಲ ಅಥವಾ ಬೆಳಿಗ್ಗೆ ನಾವು ಸ್ಪ್ರೇ ಮಾಡಬೇಕು. ಅದರಿಂದ ಮತ್ತು ಅದನ್ನು ಸ್ಪ್ರೇ ಮಾಡಿದ ಒಂದು ವಾರಗಳಲ್ಲಿ ಬೇರೆ ಯಾವ ಕೆಮಿಕಲ್ ಫಾರ್ಮುಲೇಷನ್ಸ್ಗಳನ್ನು ಒಡೆಯೋದನ್ನು ನಾವು ನಿಲ್ಲಿಸಬೇಕು. ಯಾಕೆಂದರೆ ಎರಡನ್ನೂ ಒಡೆಯೋದ್ರಿಂದ ಇದರ ಸತ್ವ ಕಡಿಮೆ ಆಗುತ್ತೆ, ಇದರ ಎಫಿಕಸಿ ಕಡಿಮೆ ಆಗುತ್ತೆ. ಅದರಿಂದ ನಾವು ಈ ಜೈವಿಕ ಜೀವಾಣುಗಳನ್ನು ಉಪಯೋಗಿಸಿದ ಸಂದರ್ಭದಲ್ಲಿ ನಾವು ಕೆಮಿಕಲ್ ಪ್ರಾಕ್ಟೀಸಸ್ಗಳನ್ನು ಒಂದು ವಾರದ ಮಟ್ಟಿಗೆ ನಾವು ನಿಲ್ಲಿಸಬೇಕಾಗುತ್ತೆ. ಮತ್ತು ನಾವು ಏನು ಒಂದು ರೈತರಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ಯಾವುದೇ ಔಷಧಿಗಳ ಸಿಂಪರಣೆ ಕೂಲ್ ಅವರ್ಸಲ್ಲಿ ಮಾಡೋದ್ರಿಂದ ಅದರ ಎಫಿಕಸಿಯನ್ನು ನಾವು ಜಾಸ್ತಿ ಮಾಡ್ಬೋದು.
ತೋಟವನ್ನು ಸದಾ ಗಮನಿಸುತ್ತಿದ್ದು, ರೋಗ ಲಕ್ಷಣಗಳು ಕಂಡ ತಕ್ಷಣ ತಜ್ಞರ ಸಲಹೆ ಮೇರೆಗೆ ಕ್ರಮ ಕೈಗೊಳ್ಳುವುದರಿಂದ ಸಮರ್ಥವಾಗಿ ದುಂಡಾಣು ಅಂಗಮಾರಿ ರೋಗ ನಿರ್ವಹಣೆ ಮಾಡಿ ಉತ್ತಮ ಬೆಳೆ ಪಡೆಯಬಹುದು.
ಮುಖ್ಯವಾಗಿ ರೋಗವನ್ನು ತಡೆಗಟ್ಟಲಿಕ್ಕೆ ಸ್ವಚ್ಛತೆಯನ್ನು ಕಾಪಾಡೋದು, ಸ್ಯಾನಿಟೇಷನ್ ಅಂದರೆ ಕ್ಲೀನ್ ಕಲ್ಟಿವೇಷನ್ ಆ್ಯಂಡ್ ಸ್ಯಾನಿಟೇಷನ್, ಸಮಗ್ರ ಪೋಷಕಾಂಶಗಳನ್ನು ನಿರ್ವಹಿಸೋದು ಅಂದರೆ ಬಳಸೋದು, ಮತ್ತು ನಿಗದಿತ ಸಮಯದಲ್ಲಿ ಔಷಧಗಳ ಬಳಕೆಯನ್ನು ನಾವು ಸರಿಯಾಗಿ ಮಾಡೋದ್ರಿಂದ ನಾವು ಈ ರೋಗವನ್ನು ಸಂಪೂರ್ಣವಾಗಿ ನಾವು ಹತೋಟಿಲಿ ಇಡಲಿಕ್ಕಾಗದೇ ಇದ್ರೂ ಕೂಡ ಒಂದು ಆದಾಯ ತರುವಂಥ ಮೂಲವಾಗಿ ನಾವು ಈ ಬೆಳೆಯನ್ನು ಬೆಳೀಬೋದು. ಸೊ ಇವತ್ತಿನ ಸಂದರ್ಭದಲ್ಲಿ ರೋಗವನ್ನು ಮೂಲೋತ್ಪಾಟನೆ ಮಾಡಲಿಕ್ಕೆ ಯಾವ ಔಷಧಿಗಳಿಂದಲೂ ಸಾಧ್ಯವಾಗದಂಥ ಪರಿಸ್ಥಿತಿಯಲ್ಲಿ ಈ ಮೂರನ್ನು, ಸೊ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಕ್ಲೀನ್ ಕಲ್ಟಿವೇಷನ್ ಆ್ಯಂಡ್ ಸ್ಯಾನಿಟೇಷನ್ ಮತ್ತು ಅವಧಿಗೆ ಬೇಕಾದ ಯುಕ್ತ ಔಷಧಗಳ ಸಿಂಪರಣೆಯಿಂದ ನಾವು ಈ ರೋಗವನ್ನು ಹತೋಟಿಯಲ್ಲಿ ಇಡಲಿಕ್ಕೆ ಸಾಧ್ಯವಾಗುತ್ತೆ.